ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ AB study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿ ಗಣಿತದ ಎರಡನೆಯ ಅಧ್ಯಾಯ ಆಗಿರ್ತಕ್ಕಂಥ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ 2.2 ಮುಂದುವರೆದ ಪ್ರಶ್ನೆಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ ಪ್ರಶ್ನೆ ಸಂಖ್ಯೆ 1ರಿಂದ 4ರವರೆಗಿನ ಪ್ರಶ್ನೆಗಳನ್ನು ಸ್ವವಿವರವಾಗಿ ಒಂದೊಂದಾಗಿ ಸಾಲ್ವ್ ಮಾಡಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 5ರಿಂದ 8ರ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 5 ನೋಡ್ರಿ. ಶೈಲಿ ಅವಳ ಹೂತೋಟದಲ್ಲಿ 4 ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಅಕ್ಕಪಕ್ಕ ಸಸಿಗಳ ನಡುವಿನ ದೂರ 3/4 ಮೀಟರ್ ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಶೈಲಿ ಅಂತಕ್ಕಂಥಕ್ಕೆ ಏನು ಮಾಡಿದಳು ಅಂತಂದ್ರೆ, ಅವಳ ಹೂದೋಟದಲ್ಲಿ 4 ಸಸಿಗಳನ್ನು ನೆಟ್ಟದಳ. ಏನು ಮಾಡಿದಳು ಅಂತಂದ್ರೆ, 4 ಸಸಿಗಳನ್ನ ಅಡ್ಡ ಸಾಲಿನಲ್ಲಿ ನೆಟ್ಟಾಳ. ಯಾವ ರೀತಿ ಅಂತಂದ್ರೆ, ಈ ರೀತಿಯಾಗಿ ಅವಳು ಸಸಿಗಳನ್ನು ನೆಟ್ಟಾಳ. ನೆಕ್ಸ್ಟ್ ಎರಡು ಸಸಿಗಳ ಅಕ್ಕಪಕ್ಕದ ಸಸಿಗಳು, ಹೌದಾ, ಇದಕ್ಕೆ ಅಕ್ಕಪಕ್ಕ ಅಂತ ಕರೀತೀವಿ ನಾವು. ಇವುಗಳ ನಡುವಿನ ದೂರ ಎಷ್ಟಿಟ್ಟಾಳಂತಂದ್ರೆ ಎಲ್ಲ ಕಡೆ ಈಕ್ವಲ್ ಆಗಿಟ್ಟಾಳ. ಎರಡು ಅಕ್ಕಪಕ್ಕದ ನಡುವಿನ ಸಸಿಗಳ ದೂರ, ಎಕ್ಸಾಂಪಲ್ ಇವುಗಳ ದೂರವನ್ನು ನಾವು ತೆಗೆದುಕೊಂಡಾಗ ಎಷ್ಟೈತಿ ಅಂತಂದ್ರೆ 3/4 ಮೀಟರ್ ಅಂತ ಅದ, ಹೌದಾ, 3/4 ಮೀಟರ್ ಅಂತದ. ಈಗ ನಾವು ಏನನ್ನ ಕಂಡುಹಿಡಿಬೇಕಪ್ಪ ಅಂತಂದ್ರೆ, ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರವನ್ನು, ಮೊದಲನೇದು ಇದು, ಕೊನೆಯದು ಇದಾಗಿದೆ, ಹೌದಾ. ಇವುಗಳ ನಡುವಿನ ದೂರವನ್ನು ನಾವೇನು ಮಾಡಬೇಕು ಅಂತಂದ್ರೆ ಕಂಡುಹಿಡಿಬೇಕು, ಹೌದಾ. ಈಗ ಎರಡು ಅಕ್ಕಪಕ್ಕಗಳ ಸಸಿಗಳ ನಡುವಿನ ದೂರ 3/4 ಅದ, ಹೌದಾ. ಆ ರೀತಿಯಲ್ಲಿ ಎಷ್ಟು ಗ್ಯಾಪ್ ಬರ್ತೈತಿ? ಇಲ್ಲೊಂದು, ಇದೊಂದು, ಇದೊಂದು, ಎಷ್ಟು? 3. 3 3/4 ಮೀಟರ್ಗಳ ವ್ಯತ್ಯಾಸಗಳು ಎಷ್ಟದಾವಪ್ಪ ಅಂತಂದ್ರೆ ಅಲ್ಲಿ 3 ಅದಾವ. ಆದ್ದರಿಂದ ನಾವು ಏನು ಮಾಡ್ತೀವಿ ಅಂತಂದ್ರೆ, 3/4 ಇಂಟು 3 ಅಂತ ಮಾಡ್ತೀವಿ, ಹೌದಾ? ಈ ರೀತಿ ಮಾಡಿದಾಗ 3 ಮೂರಲೆ 9/4 ಮೀಟರ್ ಅಂತ ಆಯಿತು, ಹೌದಾ? ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ 4 ಎರಡಲೇ ಎಷ್ಟು? 8. ಸೊ 9ರಲ್ಲಿ 8 ಕಳೆದ್ರೆ 1 ಉಳಿತು, 4. 2.1/4 ಮೀಟರ್ ಏನಾಗಿದೆ? ಗ್ಯಾಪ್ ಅದ. ಯಾವುಗಳ ಮಧ್ಯೆ? ಮೊದಲ ಮತ್ತು ಕೊನೆಯ ಸಸಿಗಳ ಮಧ್ಯೆ. ಏನು ಬರಿತೀವಿ ಅಂತಂದ್ರೆ, ಆದ್ದರಿಂದ ಮೊದಲ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ಎಷ್ಟೈತಿ ಅಂತಂದ್ರೆ 2.1/4 ಮೀಟರ್ ಆಗಿರುತ್ತದೆ. ಇಷ್ಟ ನಾವು ಈ ರೀತಿಯಾಗಿ ಇದನ್ನು ಸಾಲ್ವ್ ಮಾಡ್ತೀವಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 6 ನೋಡ್ರಿ. ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ 1.3/4 ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು 6 ದಿನಗಳಲ್ಲಿ ಓದುವಳು. ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತ ಕೇಳಿದಾರೆ. ಏನಪ್ಪ ಅಂತಂದ್ರೆ, ಲಿಪಿಕಾ ಒಂದು ಪುಸ್ತಕವನ್ನು ಏನು ಮಾಡ್ತಾಳಪ್ಪ ಅಂತಂದ್ರೆ ಪ್ರತಿದಿನ 1.3/4 ಗಂಟೆಗಳ ಕಾಲ ಓದ್ತಾಳು. ಅವಳು ಪೂರ್ತಿ ಪುಸ್ತಕವನ್ನು ಎಷ್ಟು 6 ದಿನಗಳಲ್ಲಿ ಓದಿ ಮುಗಿಸ್ತಾಳೆ, ಹೌದಾ? ಹಂಗಿತ್ತಂದ್ರೆ ಆ ಪುಸ್ತಕವನ್ನು ಓದಲು ಅವಳಿಗೆ ಅಗತ್ಯವಿರತಕ್ಕಂಥ ಒಟ್ಟು ಗಂಟೆಗಳು ಎಷ್ಟು ಅನ್ನೋದನ್ನು ನಾವೇನು ಮಾಡಬೇಕು? ಫೈಂಡ್ ಮಾಡಬೇಕು. ನೋಡ್ರಿ ಇಲ್ಲಿ ಯಾವ ರೀತಿ ಫೈಂಡ್ ಮಾಡೋದು ಅಂಥೇಳಿ. ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಓದುವ ಗಂಟೆ ಎಷ್ಟು ಗಂಟೆ ಓದ್ತಪ್ಪ ಅಂತಂದ್ರೆ 1/3/4 ಗಂಟೆ, 1.3/4 ಗಂಟೆಗಳಷ್ಟು ಸಮಯದಲ್ಲಿ ಪುಸ್ತಕವನ್ನು ಓದ್ತಾಳೆ. ಪೂರ್ತಿ ಪುಸ್ತಕವನ್ನು ಓದಲು ಬೇಕಾದ ದಿನಗಳು ಎಷ್ಟು ದಿನಗಳಲ್ಲಿ ಓದಿ ಮುಗಿಸ್ತಾಳೆ? 6 ದಿನಗಳಲ್ಲಿ ಓದಿ ಮುಗಿಸ್ತಾಳೆ. ಹಂಗಿದ್ರೆ ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತ ನಾವಿಲ್ಲಿ ಏನು ಮಾಡಬೇಕು? ಫೈಂಡ್ ಮಾಡಬೇಕು. ಹಿಂಗಿತ್ತಂದ್ರೆ ಒಂದು ದಿನದಾಗ ಎಷ್ಟು ಗಂಟೆ ಓದ್ತಾಳ? 1.3/4, ಹೌದಾ? ಮತ್ತು ಎಷ್ಟು ದಿನದಾಗ ಓದಿದಾಳ? 6 ದಿನಗಳಲ್ಲಿ ಓದಿದಾಳ, ಹೌದಾ? ಹಂಗಿತ್ತಂದ್ರೆ ನಾವೀಗ ಸಾಲ್ವ್ ಮಾಡ್ಬೋದಾ ಈಚೆಗೆ? ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಪ್ಲಸ್ ಮೂರು ಅಂತಂದ್ರೆ 7/4 ಅಂತಾಯಿತು, ಇಂಟು 6 ಇಂಟು 6 ಅಂತಾಯಿತು, ಹೌದಾ? ಈಗ ನಾವೇನು ಮಾಡ್ತೀವಿ ಅಂತಂದ್ರೆ ಏಳು ಆರ್ಲೆ 42/4 ಅಂತಾಯಿತು, 42/4. ಈಗ ಇದನ್ನು ನಾವು ನಾಲ್ಕು ಹತ್ತಲೇ ನಲವತ್ತು, ನಾಲ್ಕು ಹತ್ತಲೇ ನಲವತ್ತು, ಎರಡು ಆಯಿತು, ನಾಲ್ಕು ಆಯಿತು, ಇದು ಒಂದಲೇ ಇದು ಎರಡಲೇ ಎಷ್ಟಾಯಿತು ಅಂತಂದ್ರೆ 10.1/2 ಗಂಟೆಗಳು ಅಂಥೇಳಿ ನಾವಿದನ್ನು ಒಂದು ಪುಸ್ತಕವನ್ನು, ಪೂರ್ತಿ ಪುಸ್ತಕವನ್ನು ಓದಲು ಅವರಿಗೆ ಅಗತ್ಯವಿರುವ ಗಂಟೆಗಳು ಎಷ್ಟ? 10 ಗಂಟೆ, 10.1/2 ಗಂಟೆಗಳು ಅವಳಿಗೆ ಸಮಯ ಬೇಕಾಗುತ್ತೆ. ಆದ್ದರಿಂದ ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಗಂಟೆಗಳು, ಪುಸ್ತಕ ಓದಲು ಅವಳಿಗೆ ಒಟ್ಟು ಗಂಟೆ ಎಷ್ಟಪ್ಪ ಅಂತಂದ್ರೆ 10.1 1/2 ಗಂಟೆಗಳು ಅವಳಿಗೆ ಅವಶ್ಯಕ ಐತಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 7 ನೋಡ್ರಿ. ಒಂದು ಕಾರು 1 ಲೀಟರ್ ಪೆಟ್ರೋಲ್ ಬಳಸಿ 16 ಕಿಲೋಮೀಟರ್ ಚಲಿಸುತ್ತದೆ. ಏನಪ್ಪ ಅಂತಂದ್ರೆ 16 ಕಿಲೋಮೀಟರ್ ಚಲಿಸಕ್ಕೆ ಒಂದು ಕಾರಿಗೆ 1 ಲೀಟರ್ ಪೆಟ್ರೋಲ್ ಬೇಕು, ಹೌದಾ? ಹಂಗಿತ್ತಂದ್ರೆ 2.3/4 ಲೀಟರ್ ಪೆಟ್ರೋಲ್ ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ? 1 ಲೀಟರ್ ಪೆಟ್ರೋಲ್ದಾಗ 16 ಕಿಲೋಮೀಟರ್ ಚಲಿಸ್ತಂದ್ರೆ 2.3/4 ಲೀಟರ್ ಪೆಟ್ರೋಲ್ ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸ್ತೈತಿ ಅನ್ನೋದನ್ನು ನಾವು ಏನು ಮಾಡಬೇಕು? ಫೈಂಡ್ ಮಾಡಬೇಕು. ಒಂದು ಕಾರು 1 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರ 16 ಕಿಲೋಮೀಟರ್. 2.3/4 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರವನ್ನು ನಾವೇನು ಮಾಡಬೇಕು? ಕಂಡುಹಿಡಿಬೇಕು. ಸೊ ಏನು ಮಾಡ್ತೀರಿ ಅಂತಂದ್ರೆ 2.3/4 ಇಂಟು 16 ಅಂತ ಮಾಡ್ತಾರೆ. ಹೌದಾ? ನಾಲ್ಕೆರಡಲೆ ಎಂಟು, ಎಂಟು, ಎಂಟು ಪ್ಲಸ್ ಮೂರು ಅಂತಂದ್ರೆ 11/4 ಅಂತಾಯಿತು. ಇಂಟು 16, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೇ 16, 11 ನಾಲ್ಕಲೇ 44 ಕಿಲೋಮೀಟರ್. ಏನು ಮಾಡ್ತೈತಿ ಅಂತಂದ್ರೆ, ಆದ್ದರಿಂದ ಕಾರು 2.3/4 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರ ಎಷ್ಟಂತಂದ್ರೆ 44 ಕಿಲೋಮೀಟರ್ ಆಗಿರ್ತದ. ಈ ರೀತಿಯಾಗಿ ನಾವು ಇವುಗಳನ್ನು ಫೈಂಡ್ ಮಾಡ್ತೀವಿ. ವಿದ್ಯಾರ್ಥಿಗಳೇ, ಕೊನೆಯ ಪ್ರಶ್ನೆ ಎಂಟನೇ ಪ್ರಶ್ನೆಯನ್ನು ನೋಡ್ರಿ. ಎಂಟನೇ ಪ್ರಶ್ನೆಯಲ್ಲಿ ಎ ಮತ್ತು ಬಿ ಅಂತ ಎರಡು ಪ್ರಶ್ನೆಗಳದಾವ. ಎ ಅಲ್ಲಿ ಎರಡು ಸಬ್ ಕ್ವಶನ್ಗಳದಾವ. ಒಂದನೇದನ್ನು ನೋಡ್ರಿ, 2/3 ಇಂಟು ಡ್ಯಾಶ್ ಈಕ್ವಲ್ ಟು 10/30 ಆಗುವಂತೆ ಖಾಲಿ ಇರಲ್ಲಿ ಸಂಖ್ಯೆಯನ್ನು ತುಂಬಿ ಅಂತ ಹೇಳಿದ್ದಾರೆ. ಹೌದಾ? ಇಲ್ಲೊಂದು ಚೌಕನ್ನು ಕೊಟ್ಟಿದ್ದಾರೆ, ಈ ಖಾಲಿ ಬಾಕ್ಸನ್ನು ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ನಾವು ಏನನ್ನ ತುಂಬಿದರೆ 10/30 ಆನ್ಸರ್ ಬರುತ್ತೆ ಅನ್ನೋದನ್ನು ನಾವು ಏನು ಮಾಡಬೇಕು, ಫೈಂಡ್ ಮಾಡಬೇಕು. ವಿದ್ಯಾರ್ಥಿಗಳೇ, ಇದು ಬಹಳಷ್ಟು ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಆಗಿದೆ. ಇಲ್ಲಿ 2/3 ಇಂಟು ಖಾಲಿ ಬಾಕ್ಸ್ ಈಕ್ವಲ್ ಟು 10/30 ಅಂತ ಕೊಟ್ಟಿದ್ದಾರೆ. ಎರಡು ಎಷ್ಟಲೇ ಹತ್ತ, ಎರಡು ಒಂದ್ಲೆ ಎರಡು ಐದ್ಲೆ. ಸೊ ಇಲ್ಲಿ ನಾವು ಏನು ಬರಿಬೇಕು, 5 ಛೇದ ಅಂತ ಅಂಶ 5 ಬಂತು. ಮೂರು ಎಷ್ಟಲೇ ಮೂವತ್ತ, ಮೂರ ಹತ್ತಲೇ ಮೂವತ್ತ. ಸೊ ಆದ್ರಿಂದ ಇದೇನಾಯಿತು ಅಂತಂದ್ರೆ ಖಾಲಿ ಬಾಕ್ಸಲ್ಲಿ ನಾವು 5/10 ಅಂತ ಬರಿತೀವಿ. 5/10, 5/10 ಬರೆದ್ವಿ ಅಂತಂದ್ರೆ 2/3 ಇದು ಗುಣಾಕಾರ ಮಾಡಿದಾಗ ಐದು ಎರಡು ಐದಲೇ 10, ಮೂರು ಹತ್ತಲೇ 30. ಆನ್ಸರ್ ಬಂತ 10/30 ಅಂತಕ್ಕಂಥದ್ದು ಆನ್ಸರ್ ಬಂತು. ನೆಕ್ಸ್ಟ್ ಎ ಅಲ್ಲಿ ಎರಡನೇ ಕ್ವಶನ್ ನೋಡ್ರಿ. ಖಾಲಿ ಬಾಕ್ಸ್ರಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪ ಅಂತ ಕೇಳಿದಾರೆ. ಖಾಲಿ ಬಾಕ್ಸಲ್ಲಿ ನಾವು ಯಾವುದನ್ನು ತುಂಬಿದ್ದೀವಿ? 5/10 ತುಂಬಿದ್ದೀವಿ. ಅದರ ಕನಿಷ್ಠ ರೂಪ ಅಂತಂದಾಗ ಐದು ಒಂದ್ಲೆ ಐದು ಎರಡ್ಲೆ 1/2, 1/2 ಅಂತಕ್ಕಂಥದ್ದು ಅದರ ಕನಿಷ್ಠ ರೂಪ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡಿದಾಗ ಬಿ ಅಲ್ಲಿ ಒಂದನ್ನು ನೋಡ್ರಿ, 3/5 ಇಂಟು ಖಾಲಿ ಬಾಕ್ಸ್ ಈಕ್ವಲ್ ಟು 24/75 ಆಗುವಂತೆ ಖಾಲಿ ಬಾಕ್ಸಲ್ಲಿ ಸಂಖ್ಯೆಯನ್ನು ತುಂಬಿ ಅಂತ ಹೇಳಿದಾರೆ. ಈಗ ಮೇಲೆ ಮಾಡಿದ್ವಲ್ಲ ಅದೇ ರೀತಿಯಾಗಿ ಮೂರೆಷ್ಟಲೇ 24, ಮೂರು ಎಂಟ್ಲೇ 24, ಹೌದಾ? ನೆಕ್ಸ್ಟ್ ಐದು ಎಷ್ಟಲೇ 75 ಕಟ್ತಾ ಬಿಡ್ರಿ ಇಲ್ಲಿ. ಐದು ಒಂದ್ಲೆ ಐದು ಒಂದ್ಲೆ ಐದು, ಎರಡು ಉಳಿತು, ಐದು ಒಂದ್ಲೆ ಐದು, ಎರಡು ಉಳಿತು, ಐದು ಆತು 25 ಆಯಿತು, ಐದು ಐದಲೇ 25. ಸೊ ಐದು ಹದಿನೈದಲೇ 75. ಸೊ ಖಾಲಿ ಬಾಕ್ಸಲ್ಲಿ ನಾವು ಏನನ್ನು ತುಂಬಿದ್ವಿ? 8/15 ಅಂತ ತುಂಬಿದ್ವಿ. ಇಲ್ಲಿ ಏನಿತ್ತು? 3/5 ಅಂತಿತ್ತು. ಮೂರು ಎಂಟ್ಲೆ 24, ಐದು ಹದಿನೈದಲೇ 75. ಹಂಗಿತ್ತಂದ್ರೆ 8/15ರ ಕನಿಷ್ಠ ರೂಪ ಅಂತ ಕೇಳಿದಾರ, ಅದು ಏನು ಕಟ್ತಾ ಹೋಗಲ್ಲ. ಸೊ 8/15 ಆಗಿರತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ 2.2ರ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 2.3ನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಧನ್ಯವಾದಗಳು.